ಗ್ರಾಮ ಪಂಚಾಯತ್ ಚುನಾವಣೆಗಳು ಅವರ ಅವಧಿ ಪ್ರಕಾರನೇ ಆಗುತ್ತೆ. ಸೊ ಅದಕ್ಕೆ ಕೆಲವು ಸಂದರ್ಭದಲ್ಲಿ ಯಾರೋ ಕೋರ್ಟಿಗೆ ಹೋಗಿರ್ತಾರೆ, ಕೆಲವು ಸಂದರ್ಭದಲ್ಲಿ ಆಯ್ಕೆ ಲೇಟ್ ಆಗಿರುತ್ತೆ, ಅಥವಾ ಬೇರೆ ಬೇರೆ ಕಾರಣದಿಂದ ಎಲೆಕ್ಷನ್ಗಳನ್ನ ಮುಂದೂಡಿರ್ತಾರೆ. ಸೊ ಅದನ್ನ ಯಾವ ರೀತಿ ಅದನ್ನ ಒಂದೇ ಸಂದರ್ಭದಲ್ಲಿ ಮಾಡ್ಬೋದಾ ಅಂತ ಪರಿಶೀಲನೆ ಮಾಡ್ಲಿಕ್ಕೆ ನೋಡ್ತಾ ಇದೀವಿ ಅಷ್ಟೇ. ಅದು it is a regular notice.
ಇನ್ ಟೈಮಿಗೆ ಚುನಾವಣೆ ಆಗುತ್ತಾ ಸರ್?
ಇಲ್ಲ, ಗ್ರಾಮ ಪಂಚಾಯತ್ ಏನಾಗುತ್ತೆ, ಈಗ ಯಾವ್ದಾದ್ರು ಒಂದು ರಿಸರ್ವೇಶನ್ ಈಗ ಕೋರ್ಟಿಗೆ ಹೋಗ್ತಾರೆ. ಈಗ ಏನೋ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಡೀ ಸ್ಟೇಟ್ ಮೇಲೆ ಬೇರಿಂಗ್ ಇರ್ತವೆ. ಆದ್ರೆ ಗ್ರಾಮ ಪಂಚಾಯತ್ ರಿಸರ್ವೇಶನ್ ಇರ್ಬೋದು, ಬೇರೆ ಬೇರೆ ಅದರ ಲೋಕಲ್ ಇಶ್ಯೂಸ್ ಮೇಲೆ ಅವರು ಕೋರ್ಟಿಗೆ ಹೋಗಿದ್ರೆ then ಅದು ಮಾತ್ರ ಅಫೆಕ್ಟ್ ಆಗುತ್ತೆ, ಇಡೀ ರಾಜ್ಯಕ್ಕೆ ಅಫೆಕ್ಟ್ ಆಗಲ್ಲ.
ಉಳಿದಂತೆ ಎಲ್ಲ ಕಡೆ.
ಸೊ ಆಸ್ ಪರ್ ಕಾನ್ಸ್ಟಿಟ್ಯೂಷನಲ್ಲಿ, ಆಸ್ ಪರ್ ಏನು ಟೆನ್ಯೂರ್ ಇದೆ, ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ.
ಸರ್, ಈಗ ವೀರೇಂದ್ರ ಪಕ್ಕರು ಸಚಿವರಾಗೋದಕ್ಕಂತಾನೆ ಅಕ್ರಮ ಆಸ್ತಿ ಗಳಿಕೆ ಮಾಡಿದ್ರು 100 ಕೋಟಿ ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಟ್ವೀಟ್ ಮಾಡಿದ್ದಾರೆ.
ಯಾರು ಹೇಳ್ತಾ ಇದ್ದಾರೆ? ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಆಯ್ತ್ರಿ, ನಾನು ಹೇಳ್ತೀನಿ, ಅಶೋಕ್ ಅವರು 100 ಕೋಟಿ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ನಾಯಕರು ಅಂತ, ಅದಾಕಿ. ವಿಜೇಂದ್ರ ಅವರು ದುಬೈಗೆ ಹೋಗ್ತೀನಿ, ಯಾವಾಗ್ಲೂ ದುಬೈಗೆ ಹೋಗಿ ಬರ್ತಾರಂದ್ಬಿಟ್ಟು ಯಾರು ಹೇಳ್ತಾ ಇದ್ರು? ಯಾರು ನಿಮ್ಮ ಯತ್ನಾಳ್ ಅವ್ರು ಹೇಳ್ತಾ ಇದ್ರಲ್ವಾ? ನಾನು ಹೇಳ್ತೀನಿ ಈಗ, ಇಲ್ಲಪ್ಪ ಬಿಟ್ಕಾಯಿನ್ ಎಲ್ಲ ಕೊಟ್ಟಿದ್ದಾರೆ ವಿಜೇಂದ್ರ ಅವರು, ಅಮಿತ್ ಶಾ ಅವ್ರಿಗೆ ಬಿಟ್ಕಾಯಿನ್ ಕೊಟ್ಟಿದ್ದಾರೆ, ಅದಕ್ಕೆ ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಉಳಿಸಿದ್ದಾರೆ ಅಂತ ನಂಬ್ತೀರಾ? ನಾವು ಹೇಳೋದ್ ನೀವ್ ಯಾಕೆ ನಂಬ್ತೀರಾ? ಅವ್ರು ಹೇಳೋದ್ ನಾವ್ ಯಾಕ್ರಿ ನಂಬಬೇಕು?
ಬಿಹಾರ ಚುನಾವಣೆ ಕೂಡ ಹಣ ಕಳಿಸಿದ್ದಾರೆ ಅಂತ ಹೇಳ್ತಾರೆ.
ಆಯ್ತ್ರಿ, ಅಂದ್ರೆ ಇವ್ರ ಅಧಿಕಾರದಲ್ಲಿ ಇದ್ದಾಗ ಅದೇ ಇತ್ತಲ್ಲ, ನಿಮ್ಗೆ ನೆನ್ಪಿದ್ಯಾ? ದಿವಂಗತ ಅನಂತ್ ಕುಮಾರ್ ಅವ್ರ ಕಿವಿನಲ್ಲಿ ಯಡಿಯೂರಪ್ಪ ಅವ್ರು ಏನ್ ಮಾತಾಡಿದ್ದು? ಇವ್ರಿಗೆಲ್ಲ ಹಂಗೆ ಮುಖ್ಯಮಂತ್ರಿ ಯಾಕೆ ಬಂದಿದ್ದೀನಿ ಅನ್ಕೊಂಡಿದ್ದಾರೆ, ಕಪ್ಪ ಕೊಡ್ಬೇಕಾಗುತ್ತೆ ಅಂತ ಯಾರು ಹೇಳಿದ್ದು? ಯಡಿಯೂರಪ್ಪ ಅವರಲ್ವಾ? ಅದಕ್ಕೆ ಫಸ್ಟ್ ಎಲ್ಲ ಉತ್ತರ ಕೊಡ್ಲಿ. ಸುಮ್ನೆ ನೋಡಿ, ಗಾಳಿನಲ್ಲಿ ಗುಂಡಾರ್ಸೋದಲ್ಲ, ಏನಾದ್ರೂ ದಾಖಲೆಗಳಿದ್ರೆ ಪುರಾವೆಗಳಿದ್ರೆ ಇದಾಗಿ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ವಿರೋಧ ಪಕ್ಷದ ನಾಯಕರು ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿ ಇದಾರಲ್ರಿ, ಯಾರ ಕಸ್ಟಡಿನಲ್ಲಿದ್ದಾರೆ? ಇಡಿ. ಇಡಿ ಯಾರ ಕೈಗೊಂಬೆ? ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ಸರ್ದಾರ್ ಪಟೇಲ್ ಆದ್ಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ಬಿಟ್ಟು ಹಿಂಗ್ ಹೇಳಿ ಕಾಂಗ್ರೆಸ್ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದ್ರೆ ನಾವೇನು.